ಯೇಸು ಸ್ವಾಮಿಯ ಬಾಯಿಂದ ಹೊರಡಿರುವಂತ ಆ ಮಾತನ್ನ ಕೇಳಿ, ಹಲ್ಲೆಲೂಯ, ಯೇಸು ಸ್ವಾಮಿಯ ಬಾಯಿಂದ ಹೊರಡಿರುವಂತ ಆ ಮಾತನ್ನ ಕೇಳಿ ಎರಡನೇ ಕಳ್ಳ ಸಂಪೂರ್ಣವಾಗಿ ತಿರುಗಿಕೊಂಡ. ಮೊದಲನೇದಾಗಿ ಇಬ್ಬರು ಯೇಸು ಸ್ವಾಮಿನ ನಿಂದಿಸಿದ್ದಾರೆ. ಮೊದಲನೇದಾಗಿ ಇಬ್ಬರು ಸಹ ಲೋಕದವರೊಂದಿಗೆ ಸೇರಿದ್ದಾರೆ. ಮೊದಲನೇದಾಗಿ ಇಬ್ಬರು ಸಹ ಅನ್ಯಾಯದ ಮೇಲೆ, ಅಸತ್ಯದ ಮೇಲೆ ನಿಂತಿದ್ದಾರೆ. ಆದರೆ ಯೇಸು ಸ್ವಾಮಿಯ ಮೊದಲನೆಯ ಮಾತಿನ ಮುಖಾಂತರ ಈ ಎರಡನೆಯ ಕಳ್ಳ ರಕ್ಷಿಸಲ್ಪಟ್ಟನು. ರಕ್ಷಿಸಲ್ಪಟ್ಟು ಹೀಗೆ ಹೇಳ್ತಾ ಇದ್ದಾನೆ ಲೂಕನು ಬರೆದ ಸುವಾರ್ತೆಯಲ್ಲಿ, ಓದೋಣ. ಅದಕ್ಕೆ ಎರಡನೆಯವನು ಅವನನ್ನು ಗದರಿಸಿ, ನೀನು ಇದೇ ದಂಡನೆಯಲ್ಲಿ ಇರುವಾಗಲೂ ದೇವರಿಗೆ ಎದುರುವುದಿಲ್ಲವೋ? ನಾವಂತೂ ನ್ಯಾಯವಾಗಿ ದಂಡನೆಯಲ್ಲಿದ್ದೇವೆ, ನಾವು ಮಾಡಿದ್ದಕ್ಕೆ ತಕ್ಕ ಪ್ರತಿಫಲವನ್ನು ಹೊಂದುತ್ತಾ ಇದ್ದೇವೆ, ಈತನಾದರೂ ಅಲ್ಲದ್ದೇನು ಮಾಡಲಿಲ್ಲ ಎಂದು ಹೇಳಿ, ಯೇಸುವೇ, ನೀನು ನಿನ್ನ ರಾಜ್ಯವನ್ನು ಪಡೆದವನಾಗಿ ಬರುವಾಗ ನನ್ನನ್ನ ನೆನೆಸಿಕೋ. ಹಲ್ಲೆಲೂಯ. ನನ್ನನ್ನ ನೆನೆಸಿಕೋ, ನನ್ನನ್ನ ನೆನೆಸಿಕೋ. ಯಾರನ್ನ ನೆನೆಸಿಕೋ? ನನ್ನನ್ನ ನೆನೆಸಿಕೋ. ಅಪ್ಪ, ನಾವು ಇದೇ ದಂಡನೆಯಲ್ಲಿದ್ದೇವೆ, ನಾವು ತಕ್ಕ ನಾವು ಪಾಪ ಮಾಡಿದ್ದಕ್ಕೆ ತಕ್ಕ ಶಿಕ್ಷೆಯನ್ನು ಹೊಂದುತ್ತಾ ಇದ್ದೇವೆ, ನಾವು ದುಷ್ಕರ್ಮಿಗಳು, ನಾವು ಅನೇಕವಾದಂತ ವಿಚಾರಗಳಲ್ಲಿ, ಅನೇಕವಾದಂತ ಸಮಯದಲ್ಲಿ, ಅನೇಕವಾದಂತ ವೇಳೆಯಲ್ಲಿ ನಾವು ನಿನಗೆ ದ್ರೋಹ ಮಾಡಿದ್ದೇವೆ, ನಾವು ಅನೇಕರನ್ನ ಹಿಂಸಿಸಿದ್ದೇವೆ, ಅನೇಕರನ್ನ ನಿಂದಿಸಿದ್ದೇವೆ, ಅನೇಕರ ಒಟ್ಟಿಗೆ ಸುಲಿಗೆಯನ್ನು ಮಾಡಿಕೊಂಡಿದ್ದೇವೆ. ಹೌದು, ನಾವು ಇದೇ ದಂಡನೆಯಲ್ಲಿ ಇರುವುದು ನಮಗೆ ಸರಿ. ಆದರೆ ನೀನೇನೂ ಮಾಡ್ಲಿಲ್ಲ ಅಪ್ಪ, ನೀನೇನು ಮಾಡ್ಲಿಲ್ಲ ಎಂಬುದಾಗಿ ಮೊದಲನೇ ಕಳ್ಳನನ್ನ ನೋಡಿ ಗದರಿಸ್ತಾ ಇದ್ದಾನೆ. ಪ್ರಿಯ ದೇವರ ಮಗನೇ, ಪ್ರಿಯ ದೇವರ ಮಗನೇ, ಮೀಕದಲ್ಲಿ ಹೇಳಿರುವ ಹಾಗೆ ಮನುಷ್ಯನೇ, ಒಳ್ಳೆಯದು ಇಂಥದ್ದೇ ಎಂದು ಯೆಹೋವನು ನಿನಗೆ ತೋರಿಸಿದ್ದಾನಷ್ಟೇ, ನ್ಯಾಯವನ್ನು ಆಚರಿಸುವುದೇ. ಇದನ್ನ ಯೆಹೋವನು ಮೆಚ್ಚಿ ಈ ಎರಡನೇ ಕಳ್ಳ ನ್ಯಾಯದ ಮೇಲೆ ನಿಂತಿದ್ದಾನೆ. ಈ ಎರಡನೇ ಕಳ್ಳ ಸತ್ಯದ ಮೇಲೆ ನಿಂತಿದ್ದಾನೆ. ಈ ಎರಡನೇ ಕಳ್ಳ ದೇವರೊಟ್ಟಿಗೆ ದೇವರನ್ನು ನೋಡ್ತಾ ಇದ್ದಾನೆ. ಅದಕ್ಕೋಸ್ಕರ ಯೆಹೋವನು ಇವನನ್ನು ಮೆಚ್ಚಿ ಹೇಳ್ತಾ ಇದ್ದಾನೆ, ಈವತ್ತೇ ನನ್ನ ಸಂಗಡ ಪರದೇಸಿಯಲ್ಲಿರುವಿ. ಹಲ್ಲೆಲೂಯ. ಈವತ್ತೇ ನನ್ನ ಸಂಗಡ ಪರದೇಸಿಯಲ್ಲಿರುವಿ. ಆತನ ಸಂಗಡ ಇದ್ದ ಮೂರುವರೆ ವರ್ಷಗಳ ಕಾಲ ಇರುವಂತ ಶಿಷ್ಯರಿಗೂ ಯೇಸು ಸ್ವಾಮಿ ಹೇಳಿಲ್ಲ. ಆತನೊಟ್ಟಿಗೆ ಅನೇಕ ಮಹತ್ ಕಾರ್ಯಗಳನ್ನ, ಅದ್ಭುತ ಕಾರ್ಯಗಳನ್ನ, ಸೂಚಕ ಕಾರ್ಯಗಳನ್ನ ಮಾಡಿಸಿಕೊಂಡವರಿಗೂ ಯೇಸು ಸ್ವಾಮಿ ಹೇಳಿಲ್ಲ. At fraction of second, fraction of minute, fraction of hours ಅಲ್ಲಿ ರಕ್ಷಣೆಯ ಹೊಂದಿದೆ ಯಾರು ಚರಿತ್ರೆಯಲ್ಲಿ ಸೃಷ್ಟಿಸಲಾಗದಂತದನ್ನ ಈ ಎರಡನೇ ಕಳ್ಳ ಸೃಷ್ಟಿಸಿದ್ದಾನೆ. ಕಾರಣ ಏನ್ ಗೊತ್ತಾ? ಅಸತ್ಯದ ಮೇಲೆ ಇರುವಂತ ತನ್ನ ಜೀವಿತವನ್ನ, ಅನ್ಯಾಯದ ಮೇಲೆ ಇರುವಂತ ತನ್ನ ಜೀವಿತವನ್ನ ಯಾವಾಗಾದ್ರೂ ಯೇಸು ಸ್ವಾಮಿಯಿಂದ ಹೊರಡುವಂತಹ ಶಕ್ತಿಯನ್ನ ಹೊಂದಿಕೊಂಡ ಮೇಲೆ ಸತ್ಯದ ಮೇಲೆ ನಿಂತುಕೊಂಡು ನ್ಯಾಯವಾಗಿಯೇ ಇದ್ದುಕೊಂಡು ದೇವರೊಟ್ಟಿಗೊಂದು ಪದವಿಯನ್ನ ಪಡೆದುಕೊಂಡಿದ್ದಾನೆ. ಆ ಪದವಿ ಏನಂದ್ರೆ, ಈಹೊತ್ತೇ ನನ್ನ ಸಂಗಡ ಪರದೇಸಿಯಲ್ಲಿರುವಿ. ಹಾಲೆಲೂಯ. ಶಿಷ್ಯರು ಹೇಳ್ತಾರೆ, ನಾನು ನಿಟ್ಟೋಗಿ ಬರ್ತೀನಿ, ನಾನು ಸಾಯೋದಕ್ಕೆ ರೆಡಿ ಎಂಬುದಾಗಿ. ಆದರೆ ಯಾರಿಗೂ ಹೇಳಲಿಲ್ಲ. ಆದರೆ ಕಳ್ಳನಿಗೆ ಹೇಳ್ದ. ಯಾಕೆ ಗೊತ್ತಾ? ಕಳ್ಳನ ಹೃದಯವು ಯೇಸು ಸ್ವಾಮಿಗೆ ಗೊತ್ತು. ಕಳ್ಳನ ತಿರುಗಿಕೊಂಡಿರುವಂತ ಹೃದಯವು, ಕಳ್ಳನ ಪಶ್ಚಾತ್ತಾಪ ಹೊಂದಿರುವಂತ ಹೃದಯವು, ಕಳ್ಳನ ಟರ್ನ್ ಆಗಿರುವಂತ ಹೃದಯವನ್ನು ಯೇಸು ಸ್ವಾಮಿ ನೋಡಿ ಹೇಳ್ತಾ ಇದ್ದಾರೆ, ಈಹೊತ್ತೇ ನನ್ನ ಸಂಗಡ ಪರದೇಸಿಯಲ್ಲಿರುವಿ. ಪ್ರಿಯ ದೇವರ ಮಗಳೇ, ಪ್ರಿಯ ದೇವರ ಮಗನೇ, ಈ ಒಂದು ಯಾರು ಚರಿತ್ರೆಯಲ್ಲಿ ಸೃಷ್ಟಿಸಲಾಗದಂತದ್ದನ್ನ ನಾವು ಸೃಷ್ಟಿ ಮಾಡ್ಬೇಕು. ಹಲ್ಲೆಲೂಯ. ಅದಕ್ಕೋಸ್ಕರವೇ ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾನೆ. ಈ ಕಳ್ಳ ಜೀವಿಸುವಂತ ಕಾಲವೆಲ್ಲ ಭ್ರಷ್ಟನಾಗಿ, ಗರ್ವಿಷ್ಠನಾಗಿ, ಅನೇಕ ವಿಷಯಗಳಲ್ಲಿ ಪಾಪವನ್ನು ಮಾಡ್ತಾ ಜೀವಿಸಿರಬಹುದು. ಆದರೆ ಒಂದನೆಯ ಮಾತಿನಿಂದ, ಆ ಒಂದನೇ ಶಿಲುಬೆ ನೋಡ್ರಿ, ಶಿಲುಬೆಯ ವಿಷಯವಾದಂತಹ ಮಾತು ನಾಶನದವರಿಗೆ ಹುಚ್ಚು ಮಾತು, ಆದರೆ ರಕ್ಷಣೆ ಹೊಂದಿರುವಂತ ನಿಮಗೆ ದೇವರ ಶಕ್ತಿಯಾಗಿದೆ. ಹಾಲೆಲೂಯ. ಆ ಶಿಲುಬೆಯ ವಿಷಯವಾಗಿರುವಂತಹ ಮಾತು ಮೊದಲನೆಯ ಕಳ್ಳನಿಗೆ ಹುಚ್ಚು ಮಾತಾಗಿದೆ. ಮೊದಲನೆಯ ಕಳ್ಳನಿಗೆ ಹುಚ್ಚು ಮಾತಾಗಿರುವಂತ ಕಾರಣ ಮೊದಲನೆಯ ಕಳ್ಳನು ನರಕಕ್ಕೆ ಹೋದ. ಆದರೆ ಎರಡನೆಯ ಕಳ್ಳನು ಆ ಶಿಲುಬೆಯಲ್ಲಿರುವಂತಹ ಶಕ್ತಿಯನ್ನ ತೆಗೆದುಕೊಂಡು ಯೇಸು ಸ್ವಾಮಿಯೊಟ್ಟಿಗೆ ಹೇಳ್ತಾ ಇದ್ದಾನೆ, ಈಹೊತ್ತೇ ನನ್ನ ಸಂಗಡ ಪರದೇಸಿಯಲ್ಲಿರುವೆ. ಹಾಲೆಲೂಯ. ಈ ಶಿಲುಬೆಯ ವಿಷಯವಾದಂತಹ ಮಾತು ನಾಶನದವರಿಗೆ ಹುಚ್ಚು ಮಾತು ಪ್ರಿಯರೇ. ಆದರೆ ರಕ್ಷಣೆ ಹೊಂದಿರುವಂತಹ ನಿನಗೂ, ರಕ್ಷಣೆ ಹೊಂದಿರುವಂತಹ ನಮಗೂ ಅದು ಶಕ್ತಿಯಾಗಿದೆ. ಆ ಶಕ್ತಿಯನ್ನು ಸ್ವೀಕರಿಸಿಕೊಳ್ಳುವಂತ ನಿನ್ನ ಜೀವಿತವು ಸಾಮಾನ್ಯವಾಗಿರುವುದಿಲ್ಲ. ನಿನ್ನ ಜೀವಿತವು ಏನು ಬರ್ತೀಯೋ ಹೋಗ್ತೀಯೋ ಬರ್ತೀಯೋ ಹೋಗ್ತೀಯೋ ಇರುವುದಿಲ್ಲ. ನಿನ್ನ ಜೀವಿತ ಬರೀ ಇತರರ ತಪ್ಪುಗಳನ್ನ ಇತರ ತಪ್ಪುಗಳನ್ನ ಹೇಳುವುದಿಲ್ಲ. ನಿನ್ನ ಜೀವಿತ ಕಳ್ಳನ ಹಾಗೆ ಅಸಾಧಾರಣವಾಗಿರುತ್ತದೆ. ಹಾಲೆಲೂಯ. ಅಸಾಧಾರಣವನ್ನ ನೀನು ಪಡೆದುಕೊಳ್ಬೇಕಂದ್ರೆ ಈ ಶಿಲುಬೆಯಲ್ಲಿರುವಂತಹ ಶಕ್ತಿಯನ್ನು ಹೊಂದಿಕೊಳ್ಬೇಕು. ಹಾಲೆಲೂಯ. ಆ ಶಿಲುಬೆಯಲ್ಲಿರುವಂತಹ ಶಕ್ತಿಯು ಈ ಏಳು ವಾಕ್ಯಗಳಲ್ಲೂ ಆ ಶಕ್ತಿ ಇದೆ. ನೀವು ನಂಬ್ತೀರೋ ಬಿಡ್ತೀರೋ, ಈ ಏಳು ಜನ ಬಂದ್ಬಿಟ್ಟು ಏನು ಸುಮ್ಮನೆ ಹೇಳಲ್ಲ. ಒಂದೊಂದು ವಾಕ್ಯನ ನೆನೆಸ್ ಒಂದೊಂದು ವಾಕ್ಯನ ಧ್ಯಾನಿಸ್ಬೇಕಂದ್ರೆ ಈ ಕಳ್ ಕಣ್ಣಲ್ಲಿರೋ ನೀರು ಅಲ್ಲಿರಲ್ಲ. ಅದನ್ನ ಪ್ರಿಪೇರ್ ಆಗ್ತಾ ಇರ್ಬೇಕಾದ್ರೆ ಆ ಕಣ್ಣಲ್ಲಿರೋ ನೀರು ಆಚೆ ಬರ್ತಾ ಇರುತ್ತೆ, ಆಚೆ ಬರ್ತಾ ಇರುತ್ತೆ. ಯಾಕೆ ಗೊತ್ತಾ? ನಿಮಗೆ ಆ ಶಕ್ತಿಯನ್ನ ತಿಳಿಸಬೇಕೆಂಬುದಾಗಿ, ನಿಮಗೆ ಆ ಆ ವಾಕ್ಯದಲ್ಲಿರುವಂತ ಗೂಢಾರ್ಥವನ್ನ, ಆ ವಾಕ್ಯದಲ್ಲಿರುವಂತ ಶಕ್ತಿಯನ್ನ ನಿಮಗೆ ತಿಳಿಸಬೇಕೆಂಬುದಾಗಿ, ನೀವು ಆ ಶಕ್ತಿಯನ್ನ ಹೊಂದಿಕೊಳ್ಳಬೇಕೆಂಬುದಾಗಿ ಯೇಸು ಸ್ವಾಮಿ ನಿಮ್ಮನ್ನ ನಮ್ಮನ್ನ ಎಲ್ಲರನ್ನ ನೇಮಿಸಿದ್ದಾನೆ. ಹಾಲೆಲೂಯ.